ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಭಾರತ ಮಾಲಾ ಯೋಜನೆ ಅಡಿಯಲ್ಲಿ ರಾಯಚೂರು ತಾಲೂಕಿನ ಸರಹದ್ದಿನಲ್ಲಿ ಹೆದ್ದಾರಿ ನಿರ್ಮಿಸಲಾಗಿದ್ದು, ಇದಕ್ಕೆ ರೈತ ಜಮೀನುಗಳನ್ನು ವಶಪಡಿಸಿಕೊಳ್ಳಲಾಗುತ್ತಿದೆ. ನಿರ್ಮಾಣ ಹಂತದಲ್ಲಿ ರೈತರು ತಮ್ಮ ಉಳಿದ ಜಮೀನುಗಳಿಗೆ ಸದರಿ ಎರಡು ಕಡೆ ಇಪ್ಪತ್ತು ಫೂಟ್ ರಸ್ತೆಯನ್ನ ಮಾಡುವುದಾಗಿ ಅಧಿಕಾರಿಗಳು ಹೇಳಿದ್ದು, ಈಗ ಎರಡು ಪಕ್ಕದಲ್ಲಿ ತಂತಿ ಬೇಲಿ ಮತ್ತು ಕಾಂಪೌಂಡ್ ನಿರ್ಮಿಸಿ ರೈತರು ಜಮೀನಿಗೆ ಹೋಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದಾಗಿ ಕಾಡ್ಲೂರು, ಬೇವಿನ ಬೆಂಚಿ, ಗುರ್ಜಾಪುರ, ತಿಮ್ಮಾಪುರ, ಅರಶಿನಗಿ ಭಾಗದ ರೈತರು ಉಳುಮೆ ಬಿತ್ತನೆ ಕಾರ್ಯಕ್ಕೆ ತುಂಬಾ ತೊಂದರೆ ಉಂಟಾಗಿದೆ. ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗ ರಸ್ತೆಯ ಮೂಲಕ ಅನುಕೂಲ ಮಾಡಿಕೊಡಬೇಕು ಎಂದು ರಾಯಚೂರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಜಿಲ್ಲಾಧ್ಯಕ್ಷ ನರಸಿಂಹ ನಾಯಕ, ತಾಲೂಕಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರುಗಳು ಉಪಸ್ಥಿತರಿದ್ದರು.
ಕೊಡುತ್ತೇವೆ, ಆ ಕಡೆ ಇಪ್ಪತ್ತು ಫೀಟ್, ಈ ಕಡೆ ಇಪ್ಪತ್ತು ಫೀಟು ಕೊಡುತ್ತೇವೆ. ನಿಮಗೆ ರೈತರಿಗೆ ಯಾವುದೇ ಹೋಗ್ಲಿಕ್ಕೆ ಬರ್ಲಿಕ್ಕೆ ಹೊಲಗಳಿಗೆ ತೊಂದರೆ ಆಗೋದಿಲ್ಲ. ಆ ಕಡೆ ಇಪ್ಪತ್ತು ಫೀಟ್, ಈ ಕಡೆ ಇಪ್ಪತ್ತು ಫೀಟ್ ದಾರಿ ಕೊಡ್ತೀವಿ ಅಂತ ಹೇಳಿ ಇವತ್ತು ರಸ್ತೆ ನಿರ್ಮಾಣ ಮಾಡ್ಯಾರ. ನಮ್ಗೆ ಇವತ್ತು ತಡೆಗೋಡೆ ನಿರ್ಮಾಣ ಮಾಡಿ ನಮ್ಮ ಹೊಲ, ನಾವು ಸರ್ಕಾರಕ್ಕೆ ನಮ್ಮ ಹೊಲ ಕೊಟ್ಟು ನಮ್ಮ ಹೊಲಕ್ಕೆ ಹೋಗ್ಲಿಕ್ಕೆ ದಾರಿ ಇಲ್ಲ. ಸರ್ಕಾರಕ್ಕೆ ನಾವು ರೋಡ್ ಕೊಟ್ಟಿದ್ದೇವೆ ದಾರಿ ಹೋಗ್ಲಿಕ್ಕೆ, ನಮ್ಮ ಹೊಲಕ್ಕೆ ನಮ್ಗೆ ಹೋಗ್ಲಿಕ್ಕೆ ದಾರಿ ಇಲ್ಲ. ಆದ ಕಾರಣ ನಾವು ಸಂಪೂರ್ಣ ಖಂಡಿಸ್ತೇವೆ. ಇದು ಅಧಿಕಾರಿಗಳು ನಮ್ಗೆ ಸಹಕಾರ ಮಾಡ್ಬೇಕು. ಆ ಕಡೆ ಇಪ್ಪತ್ತು ಫೀಟ್, ಈ ಕಡೆ ಇಪ್ಪತ್ತು ಫೀಟ್ ದಾರಿ ಕೊಟ್ರೆ ನಾವು ಹೊಲಕ್ಕೆ ಮಾಡ್ಕೊಂಬಕ ಸಾಧ್ಯ. ಇದು ನಾವು ಜೀವನ ಇದ್ರೂ ಇಲ್ದಂಗ ಅದ, ನಾವು ನಮ್ಮ ಭೂಮಿ ಇದ್ರೂ ಇಲ್ದಂಗ ಅದ. ಈ ರೀತಿ ಆದ ಈ ಸರ್ಕಾರ ಎಲ್ಲಿ ಈ ಅವತ್ತು ಅಧಿಕಾರಿಗಳು ಅವತ್ತೊಂದು ಮಾತು ಇವತ್ತೊಂದು ಮಾತು ಹೇಳಿ ಓಡೋಗಿದ್ದಾರೆ. ಇವತ್ತು ಅವತ್ತು ಆದೇಶ ಪತ್ರ ಕೊಡ್ತೀವಿ, ರೋಡ್ ಆಗ್ತದ ಆಗ್ತದ ಅಂತ ಹೇಳಿದ್ರು, ತಪ್ಪಿಸ್ಕೊಂಡು ತಿರುಗಾಡಕತ್ತಾರ. ಅಧಿಕಾರಿಗಳು ಸಿಗವಲ್ಲ ನಮ್ಮ ಕೈಗೆ. ಆದ ಕಾರಣ ಜಿಲ್ಲಾಧಿಕಾರಿ ಹೇಳಿದ ಮನವಿ ಅವತ್ತು ಯಾವ ಪ್ರಕಾರ ಹೇಳಿರ್ತೋ ಅದೇ ಪ್ರಕಾರ ನಾವು ರಾಜ್ ರೈತರಿಗೆ ಹೋಗ್ಲು ಬರ್ಲು ಬರ್ಲಿಕ್ಕೆ ರಸ್ತೆ ನಿರ್ಮಾಣ ಮಾಡಿ ನಮ್ಗೆ ಸಹಕರಿಸ್ಬೇಕಂತೇಳಿ ಮನೆ ಇವತ್ತು ಹೊಲಗ ಹೊಲಗಳು ಬಿತ್ತನೆ ಆಗಿ ಬಿತ್ತಿದ್ದಾರೆ. ಕೆಲವು ಮಂದಿ ಹೋಗ್ಲಿಕ್ಕೆ ಬರಬಲ್ದು, ಕೆಲವು ಮಂದಿ ಬೀಳಿಟ್ಟಿದ್ದಾರೆ. ಹಂಗಾಗಿ ನಮ್ಗೆ ಸಹಕಾರ ಮಾಡಬೇಕು. ಪ್ರತಿಯೊಬ್ಬ ರೈತರು ಅಲ್ಲಿ ಬಂದು ನೋಡ್ರಿ, ಕುಂದು ಕೊರತೆಗಳು ರೈತರ ಬಗ್ಗೆ ನೋಡಿ ತಿಳ್ಕೊಂಡು ಮಾಡ್ರಿ. ಅವತ್ತು ಏನು ಹೇಳಿದ್ರು ಆ ಪ್ರಕಾರ ಇಪ್ಪತ್ತು ಫೀಟ್ ಈ ಕಡೆ ಇಪ್ಪತ್ತು ಫೀಟ್ ಎರಡು ಕಡೆ ಎರಡು ಭಾಗಕ್ಕೆ ಇಪ್ಪತ್ತು ಇಪ್ಪತ್ತು ಫೀಟ್ ರಸ್ತೆ ನಿರ್ಮಿಸಿ ನಮ್ಗೆ ರೈತರ ರೈತರಿಗೆ ಸಹಕಾರ ಮಾಡಿ ರೈತರಿಗೆ ಋಣ ತೀರ್ಸಂತ ನಾನು ಮನವಿ ಮಾಡ್ತೇನೆ ಎಲ್ಲರಲ್ಲಿ.
ಹೆದ್ದಾರಿ ಇವತ್ತು ರೈತರಿಗೆ ತೊಂದರೆ ಮಾಡಿದ್ದಕ್ಕಾಗಿ ನಮ್ಮ ರೈತರು ಇವತ್ತು ಭೂಮಿಯನ್ನು ಉಳುಮೆ ಮಾಡದೆ ಇವತ್ತು ರೈತರು ತೊಂದರೆಗೀಡಾಗಿದ್ದಾರೆ. ಅದಕ್ಕಾಗಿ ನಾವು ಇವತ್ತು ಆ ರೈತರ ಭೂಮಿಗಳಿಗೆ ದಾರಿ ಕೊಡದೆ ದಾರಿ ಕೊಡತನಕ ನಾವು ಬಿಡೋದಿಲ್ಲ. ರೈತರು ಮುಂದೆ ರಸ್ತೆ ರೋಕ ಸತ್ಯ ಮಾಡ್ಬೇಕಾಗ್ತದ. ನಾವು ಅದಕ್ಕಾಗಿ ಇವತ್ತು ನಾವು ದೊಡ್ಡ ಪ್ರಮಾಣದಲ್ಲಿ ಮುಂದಿನ ದಿನ ಮಾಡ್ಬೇಕಾಗ್ತದ. ಅದಕ್ಕಾಗಿ ಇವತ್ತು ರೈತರಿಗೆ ಅನ್ಯಾಯ ಆಗಿದೆ. ಆ ಅನ್ಯಾಯವನ್ನ ಜಿಲ್ಲಾಧಿಕಾರಿಗಳು ನಮಗೆ ಒದಗಿಸಿಕೊಡ್ಬೇಕಂತಾಗಿ ನಾವು ಜಿಲ್ಲಾಧಿಕಾರಿ ಮನವಿ ಕೊಡ್ಲಿಕ್ಕೆ ಹೋಗ್ತೀವಿ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
Bureau report Garladinni Veeranagouda, Bharata Vaibhava news.
Thanks for watching. Read, discuss and debate with editor Doctor Yan Prashant Rao. Wanted reporters in print, digital and visual media for bharthvaibhav Daily Newspaper, B V News five Channel and B V Fast Web News from all the talukas of Karnataka, Goa and Maharashtra. If interested, send your resume to nine zero one nine two two nine three six nine.